ಆರನೇ ತರಗತಿಯ ತಿಳಿ ಕನ್ನಡ ದ್ವಿತೀಯ ಭಾಷೆ ಕನ್ನಡ. ತೋಳ ಬಂತು ತೋಳ. The wolf came, the wolf. ತೋಳ ತೋಳ ವುಲ್ಫ್ ಬಂತು ತೋಳ. ಒಂದು ಊರಿನಲ್ಲಿ ಒಬ್ಬ ಹುಡುಗನಿದ್ದನು. ಊರು ವಿಲೇಜ್, ಹುಡುಗ boy. There was a boy in a town. ಅವನು ಪ್ರತಿದಿನ ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೋಗುತ್ತಿದ್ದನು. ಅವನು ಎಲ್ಲಿಗೆ ಹೋಗ್ತಾ ಇದ್ದ ಪ್ರತಿದಿನ ಕುರಿಗಳನ್ನ ಮೇಯಿಸಕ್ಕಂದರೆ ಕಾಡಿಗೆ ಹೋಗ್ತಾ ಇದ್ದ. ಕುರಿ ಶೀಪ್, ಕಾಡಿಗೆ forest. He used to go to the forest to graze the sheep every day. ಮೇಯ್ಸೋಕ್ಕೆ ಹೋಗ್ತಾ ಇದ್ದ. ಅವನ ಕುರಿಗಳನ್ನು ಮೇಯಲು ಬಿಟ್ಟು ಬಯಲಲ್ಲಿ ಆಟವಾಡುತ್ತಿದ್ದನು. ಏನು ಮಾಡ್ತಾನೆ? ಅವುಗಳನ್ನ ಬಿಟ್ಟು ಅವನು ಆಟ ಆಡ್ತಾ ಇರ್ತಾನೆ. He left the sheeps to graze and was playing in the field. ಸ್ವಲ್ಪ ದೂರದಲ್ಲಿ ಜನರು ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಓಕೆನಾ? ಸ್ವಲ್ಪ ದೂರದಲ್ಲಿ ಜನ ಏನು ಮಾಡ್ತಾರೆ? ಕೆಲಸ ಮಾಡ್ತಾ ಇರ್ತಾರೆ ಫೀಲ್ಡ್ಸಲ್ಲಿ. A short, a short distance away, people were working in the field. ಈ ಹುಡುಗನಿಗೆ ತಮಾಷೆ ಮಾಡಬೇಕು ಎನಿಸಿತು. ಇವನಿಗೆ ಏನು ಮಾಡ್ತಾರೆ? He want to make some jokes. ಆಗ ಅವನು ಜನರಿಗೆ ಹೇಳುವಂತೆ ಕೇಳುವಂತೆ ಏನು ಮಾಡ್ತಾನೆ? Then he shouted loudly for the people to hear. ಅವರು ಕೇಳಿಸ್ಕೊಳ್ಳಿ ಅಂತ ಜೋರಾಗಿ ಅವನು ಹೇಳ್ತಾನೆ. ಏನು ಹೇಳ್ತಾನೆ? ತೋಳ ಬಂತು ತೋಳ ಬಂತು. The wolf has came come, the wolf come ಅಂತ ಹೇಳ್ತಾನೆ. ಬೇಗ ಬನ್ನಿ, ಯಾರಾದರೂ ಬನ್ನಿ, save me, come quickly ಅಂತ ಹೇಳ್ತಾನೆ. ಜೋರಾಗಿ ಕಿರ್ಚ್ತಾನೆ ಎಂದು ಕೂಗಿಕೊಂಡಿದ್ದನು. ಇದನ್ನು ಕೇಳಿದ ಜನರು ಹುಡುಗನ ಸಹಾಯಕ್ಕೆ ಧಾವಿಸಿ ಬಂದರು. ಇದನ್ನು ಕೇಳಿಸ್ಕೊಂಡ ಜನ ಏನು ಮಾಡ್ತಾರೆ? ಅವನ ಹೆಲ್ಪ್ ಮಾಡೋಕ್ಕೆ ಬ ಸಹಾಯ ಮಾಡೋಕ್ಕೆ ಬರ್ತಾರೆ. Hearing this, the people rush to help the boy. ಆದರೆ ಅಲ್ಲಿ ತೋಳ ಇರಲಿಲ್ಲ. But there was no wolf. ಹುಡುಗ ಜನರನ್ನು ನೋಡಿ ಒಳಗೆ ನಸು ನಕ್ಕನು. ಅವನೇನು ಮಾಡ್ತಾನೆ? The boy saw and he smiled. ಜನರು ಹುಡುಗನಿಗೆ ಧೈರ್ಯ ಹೇಳಿ ಹಿಂತಿರುಗಿದರು. ಹುಡುಗನಿಗೆ ಧೈರ್ಯ ಏನು ಮಾಡಿ? People encouraged the boy and they return to work their work.
ಮಾರನೇ ದಿನವೂ ಕುರಿ ಕಾಯುವ ಹುಡುಗ ಜನರಿಗೆ ಕೇಳುವಂತೆ, ಅಯ್ಯೋ ಬನ್ನಿ ಕಾಪಾಡಿ, ತೋಳ ಬಂದಿದೆ ತೋಳ ಎಂದು ಕೂಗಿದನು. ನೆಕ್ಸ್ಟ್ ಡೇ ಸೇಮ್ ಮಾಡ್ತಾನೆ. The next day the shepherd boy shouted to the people, "Oh, come and save me, the wolf has come, a wolf" ಅಂತ ಜೋರಾಗಿ ಕಿರ್ಚ್ತಾನೆ. ಜನರು ಹುಡುಗನ ಅಳು ಕೇಳಿ ಓಡೋಡಿ ಬಂದರು. ಏನು ಮಾಡ್ತಾರೆ ಜನ? ಹುಡುಗನ ಒಂದು ಇದು ಕೇಳಿ ಓಡು ಬರ್ತಾರೆ. ಹುಡುಗನಿಗೆ ಒಳಗೊಳಗೆ ತೋಳ ಇಲ್ಲದಿರುವುದೇ ಇದ್ದರಲ್ಲದೆ ಕಾಣುವುದು. ಏನು ಮಾಡುತ್ತೆ ಅಲ್ಲಿ? ಯಾವುದೇ ತೋಳ ಇರಲ್ಲ. ಹುಡುಗನಿಗೆ ಒಳ ಒಳಗೆ ನಗು ಬಂತು. The boy laughed. ಏನು ಮಾಡ್ತಾನೆ? ಒಳ ಒಳಗಡೆ ನಗ್ತಾನೆ. ಜನರು ಹುಡುಗನ ಬಗ್ಗೆ ಗೊಣಗುತ್ತಾ ತಮ್ಮ ಕೆಲಸಗಳಿಗೆ ಹಿಂದಿರುಗಿದರು. ಜನಗಳು ಏನು ಮಾಡ್ತಾರೆ? ಅವರು ಬೈಕೊಂಡು ಬೈಕೊಂಡು ಅವರ ಕೆಲಸಗಳಿಗೆ ಒಂದು ಹಿಂತಿರುಗ್ತಾರೆ. ಹುಡುಗನಿಗೆ ಇದೊಂದು ರೀತಿ ಮೋಜು ಅನಿಸಿತು. ಅವನಿಗೆ ಏನು ಮಾಡುತ್ತೆ? ಅವನಿಗೆ ಒಂಥರ ಫನ್ ಅನಿಸುತ್ತೆ. The boy found this was a kind of fun. ಓ, ತುಂಬ ಚೆನ್ನಾಗಿದೆ ಅಲ್ಲ, ಈ ಥರ ಜೋಕ್ಸ್ ಮಾಡೋಣ ಅಂತ ಅವನು ಹಾಗೆ ಮಾಡ್ತಾ ಇರ್ತಾನೆ. ಒಂದು ಸತಿ ಏನಾಗುತ್ತೆ? ಸ್ವಲ್ಪ ಸಮಯದ ನಂತರ ನಿಜವಾದ ತೋಳ ಬಂತು. After a while the real wolf came. ನಿಜ ಒಂದು ನರಿ ಬರ್ ತೋಳ ಬರುತ್ತೆ. ಅದು ಕುರಿಗಳನ್ನು ಹಿಡಿದು ತಿನ್ನಲಾರಂಭಿಸಿತು. It caught the sheeps and it started eating them. ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿತು. ಹುಡುಗನು ಜನರಿಗೆ, ಅಯ್ಯೋ ಬೇಗ ಬನ್ನಿ, ನಿಜವಾದ ತೋಳ ಬಂದಿದೆ. ಅವಾಗ ಹೇಳ್ತಾನೆ ಅವನು, The boy shouted to the people, "Please come quickly, the wolf has really came" ಅಂತ ಜೋರಾಗಿ ಕಿರ್ಚ್ತಾನೆ. "It is eating my sheep, come quickly, save me" ಅಂತ ಜೋರಾಗಿ ಕಿರ್ಚ್ಕೊತಾನೆ. ನೋಡಿ, ನನ್ನ ಕುರಿಗಳನ್ನು ತಿನ್ನುತ್ತಿದೆ, ಬೇಗ ಬನ್ನಿ ಕಾಪಾಡಿ ಎಂದು ಜೋರಾಗಿ ಹೆದರುತ್ತಾ ಅಳುತ್ತಾ ಹಲವು ಬಾರಿ ಕೂಗಿದನು. ಅವನು ಕಿರ್ಚ್ಕೊತಾನೆ, ಓಕೆನಾ? ಇದನ್ನು ಕೇಳಿಕೊಂಡ ಜನರು ಹುಡುಗ ಸುಳ್ಳು ಹೇಳುತ್ತಿದ್ದಾನೆ. ಏನು ಮಾಡ್ತಾರೆ ಜನ ಅನ್ಕೋತಾರೆ, ಅವನು ಸುಳ್ಳು ಹೇಳ್ತಾ ಇದ್ದಾನೆ, ಓಕೆನಾ? The people who heard this said the boy was lying. ಯಾಕಂದರೆ ಎಷ್ಟು ಸತಿ ಲೈ ಹೇಳಿಬಿಟ್ಟಿದ್ದಾನೆ ಸುಳ್ಳು, ಸೊ ಇದನ್ನು ಸುಳ್ಳು ಅಂದ್ಕೊಂಡು ಬಿಟ್ಟಿದ್ದಾರೆ. ನಮ್ಮನ್ನು ಗುಗ್ಗು ಮಾಡಲು ಅರಚುತ್ತಿದ್ದಾನೆ. He thought he was trying to make us cry ಅಥವಾ he is making her this with us joking, he is doing joking with us. ಹೀಗಾಗಿ ಹುಡುಗನ ಸಹಾಯಕ್ಕೆ ಯಾರೂ ಬರಲಿಲ್ಲ. So no one came to help the boy. ತೋಳ ಕುರಿಗಳನ್ನು ತಿಂದು ಹೊಟ್ಟೆ ತುಂಬಿಸಿಕೊಂಡಿತು. The wolf ate all the sheeps, became stomach is became full. ಕುರಿಯನ್ನು ಕಳೆದುಕೊಂಡ ಹುಡುಗ ಅಳುತ್ತಾ ಮನೆಗೆ ಹಿಂತಿರುಗಿದನು. The boy who lost a sheep returned home crying. Moral of the story: ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ. You are the first loom, then the next. ನೀನೇ ಫಸ್ಟು, ನೀನೇ ಲಾಸ್ಟ್. ಪದಗಳ ಅರ್ಥ.
ಅಧೋಗತಿ, ಅವನತಿ, ದುರ್ಗತಿ, ಡಿಗ್ರೇಡೇಷನ್. ಗುಗ್ಗು, ದಡ್ಡ, ಫೂಲ್. ತಮಾಷೆ, ಹಾಸ್ಯ, ಫನ್. ನಸು ನಗು, ಸ್ವಲ್ಪ ನಗು, ಹುಸಿ ನಗು, ಎ ಲಿಟಲ್ ಸ್ಮೈಲ್ ಅಥವಾ ಎ ಸ್ಮೈಲ್. ಜೋರಾಗಿ ಅರಚು, ಜೋರಾಗಿ ಕೂಗು, ಶೌಟ್ ಲೌಡ್ಲಿ. ಗೊಣಗು, ಅಪೇಕ್ಷೆ, ವಟಗುಡು, ಚಾಟರ್ ಹೇಳ್ಬೋದು. ಧಾವಿಸು, ಓಡಿ ಬರುವುದು, ರಶ್, ಕಮ್ ರನ್ನಿಂಗ್. ಮೋಜು, ಫನ್. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.